ನೋಡ್ರಿ, ಶೆಟ್ಟಿ ಗಾಡಿ ಹತ್ತುತ್ತೋ ಇಲ್ಲ ಗೊತ್ತಿಲ್ಲ, ಆದರೂ ಹೊಡಿತಿದ್ದಾನೆ. ಪಾಪ ಅವ್ನ ಕಷ್ಟ ನನಗೆ ನೋಡೋಕ್ಕಾಗ್ತಿಲ್ಲ. ನೋಡಿ, ಇದು ನೋಡಿದ್ರೆ ಬೆಟ್ಟಿದ್ದಂಗೆ ಈತೆ ಅವನ ಅಜ್ಜಿ.
ಹಾಕಿಸ್ತದೆ ಕತೆ.
ಅವನ ಗಾಡಿ ಫಸ್ಟ್ನೇ ಇದ್ರಾಗ ಹೆಂಗೆ ಹೋಗುತ್ತೆ ಅಂತ ಗೊತ್ತಿಲ್ಲ.
ಮುಂದಕ್ಕೆ ಹೋದ್ರೆ ರೇಸ್ ಮಾಡ್ಕೊ ಹೋಯ್ತಿರಲ್ಲ. ಓಲ ಹೋಯ್ತದ ಕತೆ.
ಹಿಮಾಲಯಗೆ ಎಕ್ಸ್ಪಲ್ಸಿಗೆ ಪೈಪೋಟಿ ಆಗ್ತೈತೆ.
ಏ ಇದೊಂದು ಅಪ್ಪತ್ತಿದ್ರೆ ಅವರೆಲ್ಲ ನಿಮ್ ಕಾಲ್ ಕೆಳಗಿರ್ಬೇಕು.
ಭಾವನೆಗಳಿಗೊಳಗಾಗ್ಬೇಡ, ಇಲ್ಲದಕ್ಕೆ ಬೆಲೆ ಇಲ್ಲ.
ಹಾ ಕಮಾನ್ ಸಿಟಿ ಹತ್ತಕ್ಕೆ ಅಂತ ಹೋಗ್ತೀವಿ.
ಎದೆಲ್ ಕಲ್ಲಿದ್ದವನ್ಗದೆಲ್ಲ ಅಂಟೋದು ಇಲ್ಲ. ರೀ.
ಬೀಳ್ಸ್ಕಿಲ್ಸ್ ಅಣ್ಣ, ಬೀಳ್ಸ್ಕಿಲ್ಸ್ ಅನ್ಕಣ ಹೋಗೋ, ನುಗ್ಸ್ಲೇ ನುಗ್ಲೇ ನುಗ್ಲೇ. ಓ ಹತ್ತುತ್ತು ಕಣ್ರಿ, ಹತ್ತುತ್ತು ಪ್ಲಾಟಿನ.
ಅರ ಬೇರೆ
ಹ್ಞೂ ನೋಡಿ, ಕೊನೆಗೂ ನಾವು ಮುನ್ನಾರು ಹಾಗೂ kodaikanal ಟ್ರಿಪ್ನ ಮುಗಿಸ್ಕೊಂಡು ಈಗ ಊರ ಕಡೆ ಹೊರಟಿದ್ದೀವಿ.
ನೆಟ್ಗೆ ಹಾಕ್ಸ್ತಾನೆ. ತೆಗೀರಿ ತೆಗೀರಿ ತೆಗೀರಿ.
ಆದರೆ ಒಂದಂತೂ ಸತ್ಯ, ಮುನ್ನಾರು kodaikanal ಮೂರು ಮೂರು ದಿವಸ ಟ್ರಿಪ್ ಹಾಕೊಂಡ್ರೆ ಮಸ್ತು ಮಾಡ್ಬೋದು. ಈ ಥರ ನಮ್ಮಂಗೆ ಮುನ್ನಾರು ಮೂರ್ನಾಲ್ಕು ದಿವಸ ಸೂಪರ್, ಒಂದು ದಿವಸ ಎರಡು ದಿವಸಕ್ಕೆಲ್ಲ ಆಗಲ್ಲ ಅಲ್ಲ,
ಕೊಡೈಕೆನಾಲ್ಕಿಂತ ಮುನ್ನಾರ್ ಫೈವ್ ಡೇಸ್ ಫೈವ್ ಡೇಸ್ ಕಡಿಮೆ ಮುನ್ನಾರ್ ಬಂದ್ರೆ ವೇಸ್ಟ್.
ವೇಸ್ಟು. ಆದರೂ ನಾವೀಗ ಟ್ರಿಪ್ ಮುಗಿಸ್ಕೊಂಡು, ಅದೇ ನಾವೀಗ ಟ್ರಿಪ್ ಮುಗಿಸ್ಕೊಂಡು ಕೊನೆಗೆ ಊರ ಕಡೆ ಹೊರಡ್ತಾ ಇದ್ದೀವಿ.
ಜೋಬಲ್ಲಿ ಮಿನಿಮಮ್ ತರ್ಟಿ ತಂದ್ರೆ ಚಂದ. Only for cash, no PhonePe Google Pay. Amount no PhonePe Google Pay, only cash.
ಹ್ಞೂ ಅಲ್ಲ, ಎಷ್ಟೇ ಫೋನ್ಪೇ ಇರಲಿ Google pay ಇರಲಿ, ಆದರೆ ಕ್ಯಾಶ್ ಇರಲೇಬೇಕು.
Munnar almost cash pays.
ಯಾಕಂದರೆ ನೆಟ್ವರ್ಕ್ ಇಲ್ದಿದ್ದ ಪ್ಲೇಸ್ ಆಗ ಅವನು ಪೇ ಮಾಡು ಪೇ ಮಾಡು ಅಂದ್ರೆ ಎಲ್ಲಿಂದ ಪೇ ಮಾಡ್ತಾರೆ?
ಏನೇ ಆಗಲಿ ಏನೇ ಬರಲಿ ಈ ಥರ ಕವರ್ಗಳು ತರ ಮರಿಬೇಡಿ.
ಹ್ಞೂ ನೋಡಿ, ಎರಡು ಗಾಡಿನೂ ಈಗ ಎಕ್ಸ್ಪಲ್ಸು ಹಿಮಾಲಯನು. ಹಾಂ, ಕೊನೆಗೂ ಹೊರಟೆವು, ಊರುಗ ಸಿಕ್ಕಿದ ಮೇಲೂ ನಮ್ಮೂರೇ ನಮಗೆ ಮೇಲೂ. ಆಡೋಕೆ ಒಂದೇ ಭಾಷೆ Kannada Kannada ದುರಿ Kannada. ಈಗ ನೋಡಿ ಫಾಲ್ಸು, ರಾತ್ರಿ ಒಂದು ಫಾಲ್ಸ್ ತೋರಿಸಿದ್ದೆ ಗೊತ್ತಾ, ಆ ಫಾಲ್ಸ್ ತೋರಿಸ್ತೀನಿ ನೋಡಿ ಯಾವ ರೀತಿ ಇದೆ ಅಂತ. ಇಲ್ಲಿ ಹೋಗ್ಬೇಕಾದ್ರೆ ನೋಡಿ, ರಾತ್ರಿ ಅಷ್ಟು ನೀಟಾಗಿ ನಾನು ತೋರ್ಸೋಕ್ಕಾಗಲಿಲ್ಲ, ಆದರೆ ಈಗ ತೋರಿಸ್ತೀನಿ.
ನೋಡ್ತಿದ್ದೀರಲ್ಲ ಫಾಲ್ಸು, ಇದೇ ರೀತಿ kodaikanal ಮತ್ತು ಏನು ನೀವು ಮುನ್ನಾರ್ ನೋಡ್ತೀರಾ, ಸೇಮ್ ಇದೇ ರೀತಿ ಫಾಲ್ಸು. ಆಮೇಲೆ ನಾನಾ ಝರಿಗಳು ಸಖತ್ ಸಿಗ್ತವೆ ಈ ಮಾನ್ಸೂನ್ ಟೈಮಲ್ಲಂತೂ. ನೋಡಿ ರೀಲ್ಸ್ ಮಾಡೋರ ಸಂಖ್ಯೆ ಅಂತೂ ಹೆಚ್ಚು ಇದೆಲ್ಲ. ಓಕೆ ಬನ್ನಿ, ನಮಗೆ ಟೈಮ್ ಇಲ್ಲ. ಊರು ಹೊಡಿಯೋಕ್ಕೆ ಮುನ್ನೂರ ಎಪ್ಪತ್ತು ಕಿಲೋಮೀಟ್ರ್ ಇದೆ, ಆಮೇಲೆ ಹೊಡ್ಕೊಂಡು ಹೋದ. ನೋಡಿ ಈ ಥರ ಬಿದ್ದಿರುತ್ತೆ, ಚೂರು ಸೈಡಿಗೆ ಹಾಕಿರೆ ಅಣ್ಣ, ಇದೊಂದು ಚೂರು ಸೈಡಿಗೆ ಹಾಕು, ಹಂಗೆ ಬರೋರಿಗೆ ಹೆಲ್ಪ್ ಆಗಲಿ ಅಂತ ಅಷ್ಟೇ ಈ ಥರ.
ರೋಡಲ್ಲಿ ನೋಡ ಏನಕ್ಕೆ
ಹಾಂ, ಯಾಕೆಂದರೆ ಈಗ ಅಕಸ್ಮಾತ್ ಹಿಂಗೆ ಬಂದುಬಿಡ್ತಾರೆ, ಅವ್ರಿಗೆ ಇದಾಗಬಾರ್ದು ಅಂತ ಅಷ್ಟೇ ಈ ಹೆಲ್ಪ್ ಮಾಡ್ತಾ ಇರೋದು. ಯಾಕಂದರೆ ರಾತ್ರಿ ಕೂಡ ನನಗೆ ಆ ಥರ ಅನುಭವ ಆಯಿತು, ಗಾಡಿ ಬಂತು ತಕ್ಷಣ ಹಿಂದೆ ಬ್ರೇಕ್ ಹೊಡಿತೆ, ಅದಕ್ಕೋಸ್ಕರ.
ಅಲ್ಲೇ ನೆಟ್ವರ್ಕೇ ಇಲ್ಲ.
ನೋಡಿ ಈ ಥರ ಇದ್ದರೆ ತೆಗ್ದಾಕೋದು ಭಾಳ ಒಳ್ಳೇದು. ಯಾವ್ರು ಮಾಡ್ತಾರೆ ಇವ್ರು ಮಾಡ್ತಾರೆ, ಬಂದವರೆಲ್ಲ ಹಂಗೆ ಹೋಯ್ತಾರೆ, ಯಾರೂ ಮಾಡಲ್ಲ. ಸ್ವಾಮಿ ವಿವೇಕಾನಂದರು ಒಂದು ಮಾತು ಹೇಳಿದಾರೆ, ಏನಂತ ಗೊತ್ತಾ? ನಾನು ಮಾಡು ಅವ್ನು ಮಾಡು ಅನ್ನೋಕ್ಕಿಂತ ನೀನು ಮಾಡು. ಆಮೇಲೆ ಇನ್ನೊಂದೇನು ಗೊತ್ತಾ, ನೀನು ಎಲ್ಲರೂ ಹೋಗೋ ದಾರಿ ನೀನು ಹೋಗ್ಬೇಡ. ಯಾಕೆಂದರೆ ನೀನು ಕಲ್ಲು ಮುಳ್ಳು ಇರ್ಬೋದು, ಅದು ತೆಗೆದಾಕ ಹೋಗು, ಇನ್ನೊಬ್ರಿಗೆ ದಾರಿ ಆಗುತ್ತಂತೆ. ಹೇಳಿ ನಡೆದಾಡೋಕ್ಕೆ ಇನ್ನೊಬ್ರಿಗೆ ದಾರಿ ಆಗುತ್ತೆ. ನಾವು ಹೇಳೋದು ಅಷ್ಟೇ.
ಯಾಕೋ ಹಾಂ ಸರಿ ಬಂದೆ. ಎಲ್ಲಿದ್ದೀರಿ? ಲೊಕೇಶನ್ ಕಳಿಸು. ನೋಡ್ದ ನೀನು ನನ್ನ ಹೇಳ್ತೀನಿ, ನಾನು ರೈಡರ್ ಯಾಕೋ ಕೇಳೋದಿಲ್ಲ ಮರ.
ಓ ವಿಡಿಯೋ ಕಾಲ ಮಾತಾಡ್ಕೊಂಡ್ ಕೂತವ್ರು ಇವರು. ಓ ಬರೇ ದಾರಿ ತಪ್ಸೋದಾಯ್ತು ಗುರು ನೀನು. ನೋಡ್ಬ್ರು, ಓ ಇವ್ರು ನೋಡಿ ಈ ಕಡೆ ನಿಲ್ಲಿಸ್ಕೊಂಡು ನಿಂತವ್ರೆ.
ವೆಲ್ಡರಿ welcome to welder. ನೋಡ್ರಿ ಈ ಕಡೆ ಸೈಡು ಬೇರೆ ಹಾಕೊಂಡು ನಿಂತ್ಕೊಳ್ಳ್ರಿ.
ಯಾವ್ದ್ರದು?
What happened bro? ನಮಗೆ ಹೇಳ್ಬೇಕಲ್ಲ, ನಮ್ದಕ್ಕೆ ಹೋಗ್ತಿದ್ದೀವಲ್ಲ.
ಹೋಗಿ ಅಲ್ಲಿ ಅದ್ ನೀವು ಎಲ್ಲಿ ಲೊಕೇಶನ್ ಹಾಕೊಂಡಿಲ್ವಾ ಸ್ಟ್ರೈಟ್ ಅಲ್ಲಿ ಅಲ್ಲಿ ಕ್ರಾಸಿಂಗ್ ಅಲ್ಲಿ ಅಲ್ಲಿ ನಿಂತಿರ್ತಾರೆ ಅಂತ ಅಕ್ಕಪಕ್ಕ ನೋಡೇ ಇಲ್ಲ ನೀವು.
ನಾನು ಬರತ್ತೆ ಮತ್ತೆ ಮಾಡ್ತೀನಿ.
ಹೋಗೋದ್ರೆ ನಿಮ್ಮ ಪಾಡ್ ನೀವು ಹೋಯ್ತಾ ಕುಂತೀನಿ ಅಂತ
ಏನಂತ ಕೂಕಂಡ್ಲ? ಅಲ್ಲ ಕಾರಣ ಅಲ್ಲಿ ಪಳೆ ಅಂತ ಬೋರ್ಡ್ ಹಾಕಿಲ್ಲ, ಪಳೆ ಅಂತ ಹೇಳಿ ಹೋಗ್ಲಿ.
ಏ ನನಗೆ ಅವೆಲ್ಲ ಬೇಡ, ಏನಂತ ಕೂತ್ಕೊಂಡ್ರಿ ನೀವು?
ಸುಮ್ಮನೆ ಒಳ್ಳೆ ಸುಮ್ಮನೆ ಹತ್ತು ನಿಮಿಷ ಹೋಯ್ತು ಸುಮ್ಮನೆ.
ಗಾಡಿ ಹಿಂಗ್ ನಿಲ್ಸ್ಕೊಂಡ್ರೆ ಕಾಣ್ತದೆ, ನೀವು ಸೈಡ ತಿರ್ಸ್ಕೊಂಡ್ ನಿಲ್ಸ್ಕೊಬಿಟ್ರೆ. ನಾವಿಲ್ಲ ನಿಲ್ಸಿದ್ದು, ನಾವ್ ನಿಮ್ ಕರ್ಕೊಬರ ಇಲ್ಲಿ ಬಂದು ನಾವ್ ಅಲ್ಲಿ ನಿಲ್ಸಿದ್ವಿ. ಹಾ, ಇದೆಂತ ಲೋಕ ನನ್ ಮಕ್ಳು ನೀವು.
ಹ್ಞೂ ಸರಿ, ರೆಡಿ ರೆಡಿ ರೀ, ಏನೂ ಮಾಡೋಂಗಿಲ್ಲ.
ಇಲ್ಲ ಇದ್ರೆ ಪರವಾಗಿಲ್ಲ, ಅಲ್ಲೇ ನಿಲ್ಸ್ಕೋಬೇಕು.
ಹ್ಞೂ ಏನು ಡೌ ಮಾಡ್ತಾರಣ್ಣ ಇವರೇ, ದಾರಿ ತಪ್ಪು ಮುಂದಕ್ಕೆ ಹೋಗಿ ಹಿಂದಕ್ಕೆ ಬಂದಿರಂಗೈತೆ.
ನೋಡಿ ಮಧ್ಯ ಆಯ್ತು ಬಿದ್ದಿರೋರು.
உங்களோட தானே போகுது.
ಓ ಸಾರಿ ಬೈ.
ಇರುತ್ತಾ? Thanks bye.
அங்கேயே விழுந்துருச்சு.
ಏ thank you thank you.
Follow கொண்டு வர நீங்கள் ரொம்ப ஸ்பீடாக வந்துட்டீங்க.
Oh thank you bye, thank you, thanks sir.
Check பண்ணிங்க, எல்லாம் கரெக்டாக இருக்கான்னு.
ಹಾಂ ಇರಲಿ ಬಿಡಿ ಬೈ, ನೀವು ಇಷ್ಟು ಪ್ರೀತಿ ಅನ್ನೋದು ಅಲ್ಲಿಂದ ಹುಡುಕೊಂಡು ತೊಗೊಂಬಂದಿರ ಅಂದರೆ ಇರುತ್ತೆ. Thanks by, ಅದರಲ್ಲಿ ಇದ್ದಿತ್ತು ಅದಕ್ಕೋಸ್ಕರ thank you. Name?
Satish.
Satish. ನಿಮ್ಮದು?
Vijay.
Vijay. Thank you bro, thank you.
சரி ஓகே. ஏ கிளம்பிட்டீங்களா?
Oh my god, ನೋಡು ನಾವು ಒಳ್ಳೆ ಕೆಲಸ ಮಾಡಿದ್ರೆ ಒಬ್ರು ಇನ್ನೊಬ್ರು ನಮಗೆ ಒಳ್ಳೆ ಕೆಲಸ ಮಾಡ್ತಾರೆ.
நாங்கள் வந்துட்டோம். இங்கே ஒரு சொன்ன லொக்கேஷன்லேருந்து பத்து கிலோமீட்டர் தூரம் வந்துட்டீங்களா?
ಕಡೆ ಕಾದಂಗ ಆಯ್ತು.
அதுதான் பெருமாள் பத்து கிலோமீட்டர்.
ಸ್ನೇಹಿತರೆ, ಹೆಚ್ಚು ಕಮ್ಮಿ ಎಂಟು ಒಂಬತ್ತು ಕಿಲೋಮೀಟ್ರು ಹಿಂದೆ ಆ ಬ್ಯಾಗ್ ಬಿಟ್ಟಿತ್ತು. ಅದನ್ನ ಚೇಸ್ ಮಾಡಿಕೊಂಡು ನನ್ನ ಬೈಕ್ನ ಈ ಘಾಟಲ್ಲಿ ಪಾಪ ಅಷ್ಟು ಸುರಕ್ಷಿತವಾಗಿ ತಂದುಕೊಟ್ರು. ನಿಜಕ್ಕೂ ಅವರಿಗೆ thanks ಹೇಳ್ತೀನಿ. ಯಾಕೆ ಅಂದರೆ ಆ ಬ್ಯಾಗಲ್ಲಿ ಹೆಚ್ಚು ಕಮ್ಮಿ ನಾನು ಎಲ್ಲ ಡಾಕ್ಯುಮೆಂಟ್ಸು ಒರ್ಜಿನಲ್ಲು ಎಲ್ಲ ಅದರಲ್ಲೇ ಇದ್ದಿದ್ದು. ನನ್ನ ಪರ್ಸಿಂದ ಹಿಡಿದು ಪ್ರತಿಯೊಂದು ಅದರಲ್ಲೇ ಇತ್ತು. ಹಾಗಾಗಿ ಮಾತ್ರ ಕಳ್ಕೊಂಡಿದ್ರೆ ಅವನ್ನೆಲ್ಲ ಮತ್ತೆ ತೊಗೊಳೋದು ತುಂಬಾ ಕಷ್ಟ ಆಗೋದು. ಹಾಗಾಗಿ ಅವರಿಬ್ಬರು ಪಾಪ ನನ್ನನ್ನು ಚೇಸ್ ಮಾಡ್ಕೊಂಬಂದು, ಅದು ಎಂಟು ಒಂಬತ್ತು ಕಿಲೋಮೀಟ್ರ್ ಅಂದರೆ ಅಂದರೆ ತಮಾಷೆ ಅಲ್ಲ, ತೊಗೊಂಬಂದು ಕೊಟ್ಟಿದ್ದಾರೆ. ಅವ್ರಿಗೆ ನಿಜಕ್ಕೂ thanks ಹೇಳ್ತೀನಿ. ಅದಕ್ಕೆ ಹೇಳೋದು, ನಾನೊಂದು ಹಿಂದೆ ಒಂದು ಇದು ಬಿದ್ದಿತ್ತಲ್ಲ ಮರದ ತುಂಡು, ಅದನ್ನ ಎತ್ತಾಕಕ್ಕೆ ಅಂತ ನಿಲ್ಲಿಸ್ದೆ ಅಲ್ಲೊಂತಕ್ಕೆ. ಅದೊಂದು ಹೆಲ್ಪ್ ಮಾಡಿದ್ದಕ್ಕೆ ಈಗ ಇನ್ನೊಂದು ಕೊಂಬೆ ಬಿದ್ದಿತ್ತು, ಆ ಕೊಂಬೆ ಎತ್ತಾಕಣ ಅಂತ ನಿಲ್ಲಿಸಿದ್ದ ಗಾಡಿ. ಅವಾಗ ಆ್ಯಕ್ಚುಲಿ ಅವರು ತಂದು ಕೊಟ್ಟಿದ್ದು ಎನ್ನ ಈ ಬ್ಯಾಗ್ನ. ಅಲ್ಲಿ ನಿಲ್ಲಿಸಿದ್ದಕ್ಕೆ ಅವರು ನಮಗೆ ಸಿಕ್ಕಿದ್ದು, ಇಲ್ಲಾಂದರೆ ಮೇ ಬಿ ನಾನು ಸಿಗ್ತಿದ್ನೋ ಇಲ್ವೋ ಗೊತ್ತಿಲ್ಲ. ಹಾಗಾಗಿ ಅದಕ್ಕೆ ನಾನು ಹೇಳೋದು, ನಾವು ದಾರಿಯಲ್ಲಿ ಹೋಗ್ಬೇಕಾದ್ರೆ ಏನಾರ ಈ ಥರ ಇನ್ಸಿಡೆಂಟ್ ಇತ್ತು ಅಂದರೆ ಅವ್ರು ಮಾಡಲಿ ಇವ್ರು ಮಾಡಲಿ ಅನ್ನೋಂಗಿಂತ ನಾವು ಅದನ್ನ ಒಂಚೂರು ಮಾಡಿಬಿಟ್ರೆ ಆ ಕೆಲಸ ನಿಜಕ್ಕೂ ನಮಗೆ ದೇವರು ಇನ್ನೊಂದು ಕಡೆ ಏನೋ ಕೊಡ್ತಾನೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ನನಗೆ ನಿಜವಾಗ್ಲೂ ನಾವೊಂದು ಮಾಡಿದ್ರೆ ದೈವ ನಮಗೆ ಇನ್ನೊಂದು ಕಡೆ ಒಂದು ಹೆಲ್ಪ್ ಮಾಡೇ ಮಾಡ್ತಾನೆ ಅನ್ನೋದಕ್ಕೆ ಇದು ನಿಜವಾದ ಬೆಸ್ಟ್ ಎಕ್ಸಾಂಪಲ್ ನಂದು ದೇವರಾಣೆ.
ಏ ಬಲಗಾಲಿಂದ ಹತ್ಬೇಕು ಗಂಡ್ಮಕ್ಳು.
ಬಸ್ರಿ ಅಲ್ಲ ಅಣ್ಣ ಅಣ್ಣ ಆಲ್ the best, ಚೆನ್ನಾಗಿ ಓಡಿಸ್ಕೊಂಬನ್ನಿ ಅಣ್ಣ. ನೀವಷ್ಟೇ ಆಲ್ the best, ಚೆನ್ನಾಗಿ ಓಡಿಸಿ. ಎರಡು ಕಡೆಗೂ ಶೆಟ್ಟಿ ಅವ್ರು ರನ್ ಗಾಡಿ ಬಂದಿದ್ದಾರೆ. ಜೈ ಶೆಟ್ಟಿ. ನೋಡಿ, ಅದೇ ಇದರಿಂದ ನಾವು ಇಳಿದು ಬಂದಿದ್ದು. ಅದೇ ಏನ್ ಹೇಳೋದು,
ಅಣ್ಣ ಈಗ ನಡಿಯೋಣ, ಈಗ ಹೊಡಿಯೋಣ ನೀನು.
ಅವ್ನು ನೋಡಿ ಅಲ್ಲಿದ್ದಾನಲ್ಲೇ ನೋಡ್ತಾ ಇದ್ದಾರಲ್ಲ, ಇದು ಲಾಸ್ಟ್ ಪಿಕ್ಕು. ಈ ಟೂರ್ನ ಕಂಪ್ಲೀಟ್ ಮಾಡಿ ಕೊನೆಗೆ ಶ್ರೀರಂಗಪಟ್ಟಣದಲ್ಲಿ ಟೀ ಕುಡಿತಾ ಇದ್ದೀವಿ. ಇಲ್ಲಿಂದ ಅವ್ರವ್ರ ಮನೆಗೆ ಹೋಗ್ಬೇಕು.
ಅಷ್ಟೇ.